Akhada big fight ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ವಸಂತ್ ಕುಮಾರ್ ನಮ್ಮ ಜಾಯ್ನ್ ಆಗಿದ್ದಾರೆ, ಕೆಪಿಸಿಸಿಯ ಕಾರ್ಯಾಧ್ಯಕ್ಷರು. ವಸಂತ್ ಕುಮಾರ್ ಅವರೇ, ಸ್ವಾಗತ ನಿಮಗೆ ಈ ಡಿಬೇಟ್ಗೆ.
ನಮಸ್ಕಾರ.
ಓಕೆ ವಸಂತ್ ಕುಮಾರ್, ನನ್ನ ಪ್ರ ನನ್ನ ಪ್ರಶ್ನೆ ಇಲ್ಲಿ, ಈಗ ಈ ರಾಹುಲ್ ಗಾಂಧಿಯವರ ಸಂದೇಶ ಬಂದಿದೆ, ಮೆಸೇಜ್ ಬಂದಿದೆ, ಅಥವಾ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಜಾರಿ ಆಗಬೇಕು ಅನ್ನೋ ಆಶಯ ಕಾಂಗ್ರೆಸ್ ಪಾರ್ಟಿಲಿದೆ ಅಂತ ಒಂದು ಮಾಹಿತಿ ಇದೆಯಲ್ಲ, ರಾಹುಲ್ ಗಾಂಧಿ ಆಶಯಗಳನ್ನು ಇಟ್ಕೊಂಡ್ರೆ ಸಿದ್ದರಾಮಯ್ಯನವರು ಅಡಕತ್ತರಿಗೆ ಸಿಕ್ಕಾಕೊಂಡಂಗೆ ಆಗಲ್ವಾ?
ಹಾ, ಹೌದು.
ಎಡ ಬಲದಲ್ಲಿ vokkaliga ಸಮುದಾಯ, ಲಿಂಗಾಯತ್ ಸಮುದಾಯದವರು, ಬೇರೆ ಬೇರೆ ಸಮುದಾಯದವರು ಇದು ಸರಿಯಾಗಿ ಆಗಬೇಕು, ಮತ್ತೊಮ್ಮೆ ಪಶ್ಚಿಮ ಕೌಂಟ್ ಮಾಡ್ರಿ ಅಂತ ಅವ್ರು ಕೇಳ್ತಿರ್ಬೇಕಾದ್ರೆ ರಾಹುಲ್ ಗಾಂಧಿ ಅವರಿಗೆ ದೇಶದಿಂದ ಚುನಾವಣೆಗೆ ಬೇಕಾಗಬಹುದು ಈ ಒಂದು ಜಾತಿ ಗಣತಿ. ನಾನು ಜಾರಿ ಮಾಡಿದ್ದೀನಿ, ಇಡೀ ದೇಶ ಜಾರಿ ಮಾಡ್ತೀನಿ, ಒ ಬಿ ಸಿನ ಎಸ್ ಸಿ ಎಸ್ ಟಿನ ಮೇಲಕ್ಕೆ ತರ್ತೀನಿ ಅಂತ ಹೇಳಲಿಕ್ಕೆ ಒಂದು ಅಡಕತ್ತರಿ ಸಿಕ್ಕಾಕೊಂಡಿಲ್ವ ನಿಮ್ಮ ಪಾರ್ಟಿ ಅಂತ?
ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಜಾತಿ ಗಣತಿ ಎಲೆಕ್ಷನ್ಗೆ ಸಂಬಂಧ ಇಲ್ಲ. ಜಾತಿ ಗಣತಿ ಎನ್ನುವಂತಹದ್ದು ಈ ರಾಜ್ಯದಲ್ಲಿರುವಂತಹ ಎಲ್ಲಾ ಜಾತಿ ಸಮುದಾಯಗಳ ನಿಖರವಾದ ದತ್ತಾಂಶಗಳನ್ನ, ವಿಶೇಷವಾಗಿ ಆರ್ಥಿಕವಾಗಿ.
ವಸಂತ್ ಕುಮಾರ್ ಅವರೇ, ಲೈಟ್ ಲೈಟ್ ಇದೆಯಾ ಅಲ್ಲಿ? ನೀವು ಇರ್ತಕ್ಕಂಥ ಪ್ಲೇಸ್ ಅಲ್ಲಿ ಲೈಟ್ ಆನ್ ಮಾಡ್ಬೋದಾ?
ಹಾ ಹೇಳಿ. ಹಾ
ಬೆಳ ಬೆಳಕಿಲ್ಲ, ನೀವು ಸರಿಯಾಗಿ ಕಾಣಿಸ್ತಾ ಇಲ್ಲ ನಮಗೆ. ಹ್ಮ್
ಕಾರಲ್ಲಿದ್ದೀರಾ ಈ ಥರ?
ಹೌದಾ?
ಹಾ, ಸ್ವಲ್ಪ ಬೆಳಕು ಬೆಳಕು ಕಡಿಮೆ ಇದೆ ಅಲ್ಲಿ, ಅಸ್ಪಷ್ಟವಾಗಿ ಕಾಣಿಸ್ತಾ ಇದ್ದೀರಿ.
ಏ ಬಾ ಯಾಕೆ
ಮಾತಾಡಿ, ಬ್ರೇಕಲ್ಲಿ ನೋಡೋಣ, ಮಾತಾಡಿ, ಈಗ ಮಾತಾಡಿ. ಹಾ ಹ್ಮ್
ಈಗ ರಾಹುಲ್ ಗಾಂಧಿ ಅವರು ಸಂದೇಶ ಕೊಟ್ಟಿರುವುದು ಇಡೀ ದೇಶದಾದ್ಯಂತ ಜಾತಿ ಜನಗಣತಿ ಆಗಬೇಕು, ತಾರತಮ್ಯ ನಿವಾರಣೆ ಆಗಬೇಕು, ತಾರತಮ್ಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾವ ವ್ಯವಸ್ಥೆಯಲ್ಲಿ ಇದ್ದಾರೆ ಎನ್ನುವಂತಹದ್ದು ಕ್ಲಿಯರ್ ಆಗಬೇಕು ಎನ್ನುವಂತ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಜಾತಿ ಜನಗಣತಿ ಆಗಬೇಕೆನ್ನುವಂತ ಸಂದೇಶವನ್ನ ಆಯಾ ಸಂದರ್ಭಗಳಲ್ಲಿ ಹೇಳಿದ್ದು ಸತ್ಯ.
ಹ್ಮ್ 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 ಓಕೆ ಹ್ಮ್
ಇಲ್ಲಿ ರಾಜ್ಯದಲ್ಲಿ ಇವತ್ತು ಜಾತಿ ಜನಗಣತಿ ಏನು ವರದಿಯನ್ನ ತರಿಸ್ಕೊಂಡಿದ್ದಾರೆ siddaramaiah ಸಾಹೇಬರು, ಸಿ ಎಂ ಅವರು, ಮತ್ತು ಕ್ಯಾಬಿನೆಟ್ ನಲ್ಲಿ ಅದರ ಬಗ್ಗೆ ಚರ್ಚೆ ಏನು ಆಗಿದೆ, ಆ ಭಾಗಾಂಶ ಚರ್ಚೆ ಆಗಿದೆ, ಸಂಪೂರ್ಣವಾಗಿ ಅದರ ಮೇಲೆ ಡಿಬೇಟ್ ಆಗಿಲ್ಲ, ಚರ್ಚ ಸಂಪೂರ್ಣ ಪೂರ್ತಿ ಚರ್ಚೆನೂ ಆಗಿಲ್ಲ.
ಹ್ಮ್ ಹ್ಮ್ ಓಕೆ
ಎಲ್ಲಾ ಸಚಿವರು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ಅದನ್ನ ಅಧ್ಯಯನ ಮಾಡಬೇಕಾದಂತ ಪರಿಸ್ಥಿತಿಯಲ್ಲಿ ಇವತ್ತು ಜ ಆ ವರದಿ ಇದೆ.
ಹ್ಮ್
ಈ ಜಾತಿ ಜನಗಣತಿಯಿಂದ ಯಾರಿಗೂ ತೊಂದರೆ ಆಗೋದಿಲ್ಲ, ಯಾರಿಗೂ ನಷ್ಟ ಆಗೋದಿಲ್ಲ, ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಆಯಾ ಜಾತಿ ಸಮುದಾಯಗಳ ಜನಸಂಖ್ಯೆ ಎಷ್ಟು, ಅವರ ಆರ್ಥಿಕ ಪರಿಸ್ಥಿತಿ ಎಷ್ಟು, ಅವರ ಶೈಕ್ಷಣಿಕ ಪರಿಸ್ಥಿತಿ ಏನಾಗಿದೆ, ಸಾಮಾಜಿಕವಾಗಿ ಅವರು ಎಷ್ಟರ ಮಟ್ಟಿಗೆ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ ಎನ್ನುವಂತ ಹಿನ್ನೆಲೆಯಲ್ಲಿ ಈ ನಿಖರವಾದ ದತ್ತಾಂಶಗಳನ್ನು ಪಡೀಲಿಕ್ಕೆ ಜಾತಿ ಗಣತಿ ಬಹಳ ಅವಶ್ಯಕತೆ ಇದೆ.
ಹ್ಮ್ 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 ಹ್ಮ್
ಇದರ ಹಿನ್ನೆಲೆಯಲ್ಲಿ ಯಾರು ಕೂಡ ತಮ್ಮ ತಮ್ಮ ಜಾತಿ ಸಮುದಾಯಗಳ ಒಂದು ನಿಖರವಾದ ಜನಸಂಖ್ಯೆ ಸಿಗ್ತದೆ ಮತ್ತು ಅವರ ಸ್ಥಿತಿಗತಿಗಳ ಪರಿಸ್ಥಿತಿ ಏನು ಅನ್ನೋದು ಎಲ್ಲರಿಗೂ ಇಡೀ ರಾಜ್ಯದ ಜನತೆಗೆ ಗೊತ್ತಾಗ್ತದೆ.
ಹ್ಮ್ ಓಕೆ
ಅದರ ಮೂಲಕ ತಾರತಮ್ಯ ನಿವಾರಣೆ ಮಾಡ್ಲಿಕ್ಕೆ ಹಿಂದುಳಿದವರನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದವರನ್ನ ಮೇಲೆತ್ತಲಿಕ್ಕೆ ಸರ್ಕಾರ ಅಥವಾ ಆಡಳಿತ ನಡೆಸುವಂತ ವ್ಯವಸ್ಥೆ ಯಾವ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು, ಯಾವ ಯೋಜನೆಗಳನ್ನ ಈ ಹಿಂದುಳಿದ ಸಮುದಾಯಕ್ಕೆ ಕೊಡಬೇಕು ಮತ್ತು ಅವರನ್ನು ಯಾವ ರೀತಿಯಲ್ಲಿ ಮೇಲೆ ತರಬೇಕು, ಈ ಒಂದು ಡಿಫರೆನ್ಸ್ ತಾರತಮ್ಯ ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಏನ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂತ ಚಿಂತನೆ ಮೂಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ವಸಂತ್ ಕುಮಾರ್ ಅವರೇ, ಈಗ ಈ ಡಿಬೇಟ್ ಅಲ್ಲಿ ವಸಂತ್ ಕುಮಾರ್ ಅವರೇ ಕೇಳಿ ಆಗುತ್ತೆ ಅಂದ್ರೆ, ಯಾರೊಬ್ಬ ವ್ಯಕ್ತಿಯು ಕೂಡ, ನಾನು ಇದ್ರ ಬಗ್ಗೆ ಸರಿಸುಮಾರಾಗಿ ಸರಣಿ ಸರಣಿಯಾಗಿ ಚರ್ಚೆಗಳನ್ನು ಮಾಡ್ತಾ ಇದ್ದೀನಿ, ಯಾವೊಬ್ಬ ವ್ಯಕ್ತಿ ಕೂಡ ಎಸ್ ಸಿಗಳಿಗೆ ನೀವು ಮೀಸಲಾತಿ ಕೊಡಬೇಡಿ, ಅವ್ರಿಗೆ ಜಾಸ್ತಿ ಕೊಡಬೇಡಿ, ಎಸ್ ಟಿ ಕೊಡಬೇಡಿ, ಒ ಬಿ ಸಿ ಕೊಡಬೇಡಿ, ಯಾರೂ ಮಾತಾಡ್ತಾ ಇಲ್ಲ.
ಹೀಗಾಗಿ ಹೀಗಾಗಿ ಜನಸಂಖ್ಯೆ ಹಾ ಹಾ
ಇಷ್ಟು ಡಿಬೇಟಲ್ಲಿ ಎಲ್ಲಾ ಜನಾಂಗದವರು ಹೆಚ್ಚು ಕಡಿಮೆ ಕರೆಸೋ ಪ್ರಯತ್ನ ಮಾಡಿದ್ದೀನಿ ನಾನಲ್ಲಿ.
ಹಾ
ಒಬ್ಬರು ಕೂಡ ಒ ಬಿ ಸಿ ಕೊಡಬೇಡಿ, ಎಸ್ ಸಿಗಳು ಕೊಡಬೇಡಿ, ಎಸ್ ಟಿ ಕೊಡಬೇಡಿ ಮಾತಾಡಿಲ್ಲ. ಅವ್ರದ್ದೊಂದು ಕನ್ಸರ್ನ್ ಏನಿದೆ ಗೊತ್ತಾ ಸ್ವಾಮಿ, ಇಲ್ಲಿ ಗಣತಿ ನಾವು ಜಾತಿ ಗಣತಿ ವಿರೋಧಿಗಳಲ್ಲ, ಇಲ್ಲಿ ಗಣತಿಯೇ ಸರಿಯಾಗಿಲ್ಲ ಅಂತ, ಲೆಕ್ಕವೇ ಸರಿಯಾಗಿಲ್ಲ ಸ್ವಾಮಿ, ಲೆಕ್ಕ ಸರಿಯಾಗಿ ಮಾಡಿ ಯಾರಿಗೇನ್ ಬೇಕೋ ಅದನ್ನು ಕೊಡಿ ಅಂತ ಕೇಳ್ತಾರಲ್ಲ, ಉತ್ತರ ಏನಿದಕ್ಕೆ ಅಂತ.
ಸರಿ ಹಾ ಓಕೆ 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 ಈಗ ನಾವು ಅಂತ ಸರ್ಕಾರ ಇವತ್ತು ಆ ವರದಿಯನ್ನ ಅಂತಿಮವಾಗಿ ಒಪ್ಪಿಲ್ಲ, ಜಾರಿ ಮಾಡಿಲ್ಲ.
ಓಕೆ.
ಯಾರ್ಯಾರು ಏನೇನು ಅನುಮಾನಗಳಿವೆ ಅದ್ರ ಅಲ್ಲಿ ಏನ್ ತೊಡಕುಗಳು ಅನ್ನೋದ್ರ ಬಗ್ಗೆ ಡಿಬೇಟ್ ನಡೀತಾ ಇದೆ.
ಹ್ಮ್
ಎಲ್ಲಿ ನಿಮಗೆ ಅನುಮಾನ ಇದೆ ಮತ್ತೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಆ ಮರು ಜನಗಣತಿ ಮಾಡುವಂತ ಅವಶ್ಯಕ ಅವಕಾಶಗಳು ಕೂಡ ಇದರಲ್ಲಿ ಇದೆ.
ಹ್ಮ್ ಹ್ಮ್
ಈಗ ಎಕ್ಸಾಂಪಲ್, ಒಕ್ಕಲಿಗರು ನಮ್ಮ ಸಂಖ್ಯೆ ಜಾಸ್ತಿ ಇದೆ ಕಡಿಮೆ ತೋರಿಸಿದ್ದಾರೆ ಅಂತಿದ್ದಾರೆ, ಲಿಂಗಾಯತರು ನಮ್ಮ ಸಂಖ್ಯೆ ಜಾಸ್ತಿ ಇದೆ ಕಡಿಮೆ ತೋರಿಸಿದ್ದಾರೆ ಅಂತಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ಅವರು ಅಬ್ಜೆಕ್ಷನ್ ತಮ್ಮ ತಕರಾರು ಸಲ್ಲಿಸಲಿ, ಅವಕಾಶಗಳಿವೆ, ಅದು ಮರುಪರಿಶೀಲನೆ ಆಗ್ತದೆ.
ಹ್ಮ್ ಓಕೆ ಹ್ಮ್
ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನಿಖರವಾಗಿ ಮತ್ತೆ ಮಾಹಿತಿ ಸಿಗ್ತದೆ.
ಇಲ್ಲ, ಇಲ್ಲಿ ಇನ್ನೊಂದು ಇನ್ನೊಂದು ಪ್ರಶ್ನೆ ಇದೆ, ಇನ್ನೊಂದು ಪ್ರಶ್ನೆ ಇದೆ ವಸಂತ್ ಕುಮಾರ್ ಅವರೇ, ವಸಂತ್ ಕುಮಾರ್ ಅವರೇ ಇನ್ನೊಂದು ಇನ್ನೊಂದು ಪಾಯಿಂಟ್ ಏನ್ ಗೊತ್ತಾ ಇಲ್ಲಿ ಇಲ್ಲಿ ಇನ್ನೊಂದು ಪಾಯಿಂಟ್ ಏನ್ ಗೊತ್ತಾ, ಇದರ ಇಂಟೆಂಟ್ ಏನಂದ್ರೆ, ಈಗ ಅನ್ನ ಬೆಂದಿದ್ಯಾ ಇಲ್ವಾ ಅಂತ ನೋಡಕ್ಕೆ ಇಡೀ ಅನ್ನದ ಎಲ್ಲ ಅನ್ನನ ಕೈಗೆ ಎತ್ಕೊಂಡು ಎಲ್ಲ ನೋಡಲ್ಲ.
ಒಂದು ಒಂದು ನಾನು ಹೇಳ ಒಂದೇ ಒಂದ್ ನಿಮಿಷ ಒಂದ್ ಹಾ ಹಾ
ಇದ್ರ ಇಂಟೆಂಟ್ ನೋಡಿದ್ರೆ ಈ ತರ ಏನೋ ಒಕ್ಕಲಿಗರನ್ನ ಲಿಂಗಾಯತರನ್ನ ಕಡಿಮೆ ಮಾಡಿ ತೋರಿಸ್ಬೇಕು, ಎರಡು ಸಮುದಾಯ ಕಡಿಮೆ ಮಾಡಿ ತೋರಿಸ್ಬೇಕು ಅಂತ ಉಪಜಾತಿಗಳನ್ನೇ ಪಟ್ಟಿಲಿ ಸೇರಿಸ್ಕೊಳ್ದೆ, ಉಪಜಾತಿನೇ ಬೇರೆ ಜಾತಿ ಅಂತ ತೋರಿಸಿ, ಆ ಒಕ್ಕಲಿಗರನ್ನೇ ಬೇರೆ ತರ ತೋರಿಸಿ ಅವ್ರ ಸಂಖ್ಯೆ ಕಡಿಮೆ ಮಾಡ್ಬಿಟ್ಟಿದ್ದಾರೆ, ಇವ್ರ ಸಂಖ್ಯೆ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ ಅಂತ ಇಂಟೆಂಟ್, ಉದ್ದೇಶ ಕೇಳ್ತಾ ಇದ್ದೀನಿ ನಾನು.
ಹಾ ಈಗ ಪ್ರತಿ ಉದ್ದೇಶ ಯಾವ ಇದರಲ್ಲಿ ರಾಜಕೀಯ ಉದ್ದೇಶ ಅಥವಾ ಚುನಾವಣೆ ಉದ್ದೇಶ ಅಥವಾ ನಮ್ಮ ಬಲಾಢ್ಯ ಕೋಮಿನ ಏನ್ ಲಿಂಗಾಯತರು ಒಕ್ಕಲಿಗರನ್ನ ದೂರ ಇಡಬೇಕು ಅಥವಾ ಅವರಿಂದ ಆ ಅವರ ಹಕ್ಕುಗಳನ್ನ ಮೊಟಕುಗೊಳಿಸ್ಬೇಕೆನ್ನುವಂತ ಯಾವುದೇ ದುರುದ್ದೇಶ ಈ ಒಂದು ಜಾತಿ ಗಣತಿ ವರದಿಯಲ್ಲಿ ಇಲ್ಲ.
ಈಗ ನಿಮ್ ನೀವು ಮಾತಾಡ್ತಿರ್ಬೇಕಾದ್ರೆ ವಸಂತ್ ಅವರೇ ವಸಂತ್ ಅವರೇ ವಸಂತ್ ಕುಮಾರ್ ಅವರೇ ನೀವು
ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಹಾ ಹಾ
ಈಗ
ಮಾತಾಡ್ತಿರ್ಬೇಕಾದ್ರೆ ಒಂದ್ ಮಾತು ಹೇಳ್ಬಿಟ್ರಿ, ಬಲಾಢ್ಯ ಕೋಮಿನ ಲಿಂಗ ಲಿಂಗಾಯತರು ಅಂತ. ಈ ನಿಮ್ ಬಾಯಲ್ಲಿ ಬಲಾಢ್ಯ ಕೋಮಿನ ಲಿಂಗಾಯತರು ಅಂತ ಹೆಂಗ್ ಬಂತು?
ಹಾ ಬಲ ಬಲಾಢ್ಯ ಅಂದ್ರೆ ಅರ್ಥ ಏನು ಅಂತಂದ್ರೆ ಆರ್ಥಿಕವಾಗಿ ಸದೃಢರಾಗಿದ್ದಾರೆ, ಸಾಮಾಜಿಕವಾಗಿ ಉತ್ತಮ ಸ್ಥಿತಿಯಲ್ಲಿದ್ದಾರೆ, ಶೈಕ್ಷಣಿಕವಾಗಿ ಉನ್ನತ ಶಿಕ್ಷಣ ಮಟ್ಟ ಪ್ರಮಾಣದಲ್ಲಿ ಅವರು ಜಾಸ್ತಿ ಇದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಅವರು ಜನಸಂಖ್ಯೆ ಆ ನಾನು ಈಗಾಗಲೇ ನಿಮಗೆ ಅನುಮಾನ ಇದ್ರೆ, ಜನಸಂಖ್ಯೆ ಕಡಿಮೆ ಇದೆ ಅಂತ ಅನುಮಾನ ಇದ್ರೆ ನೀವು ಉಪಜಾತಿಗಳನ್ನ ಇದರಲ್ಲಿ ಮೂಲ ಜಾತಿ ಉಪಜಾತಿಗಳನ್ನ ಮೂಲ ಜಾತಿಯಲ್ಲಿ ಸೇರಿಸಿ ನೀವು ಒಟ್ಟಾರೆ ಒಟ್ಟಾಗಿ ನೀವು ಜನಸಂಖ್ಯೆಯನ್ನು ತೋರಿಸಿರಿ ಅನ್ನುವಂತ ಅಬ್ಜೆಕ್ಷನ್ ಅನ್ನ ತಕರಾರು.
ಎಲ್ಲ ಇರಿ. ಹಾ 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 ಜನ ಜನಸಂಖ್ಯೆಯಲ್ಲಿ ಜನಸಂಖ್ಯೆಯಲ್ಲಿ ಹ್ಮ್ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ. ಜನಸಂಖ್ಯೆಯಲ್ಲೂ ಬಲಾಢ್ಯರಲ್ವಾ ಅವರು ಅಂತ. ಹ್ಮ್ ಇಲ್ಲಿ ಇಲ್ಲಿ ಇಲ್ಲೇನಾಗಿದೆ ಅಂದ್ರೆ ಇಲ್ಲೇನಾಗಿದೆ ವಸಂತ್ ಕುಮಾರ್ ಅವರೇ, ನನಗಿರ್ತಕ್ಕಂಥ ರಫ್ ಒಂದೊಂದು ಅಂಕಿಅಂಶಗಳ ಬಗ್ಗೆ ನಾನು ಲೈಟಾಗಿ ಹೇಳ್ಬಿಡ್ತೀನಿ ನಾನು ನಿಮಗೆ.
ಹಾ
ಮುಸ್ಲಿಮರು ಎಪ್ಪತ್ತೈದು ಪಾಯಿಂಟ್ ಎರಡು ಐದು ಲಕ್ಷ, ಪರಿಶಿಷ್ಟ ಜಾತಿ ಒಂದು ಕೋಟಿ ಒಂಬತ್ತು ಲಕ್ಷ, ಪರಿಶಿಷ್ಟ ಪಂಗಡ ನಲವತ್ತೆರಡು ಪಾಯಿಂಟ್ ಎಂಟು ಒಂದು ಲಕ್ಷ, ಲಿಂಗಾಯತರು ಎಂಬತ್ತೊಂದು ಲಕ್ಷ, ಕುರುಬರು ಎಪ್ಪತ್ತೇಳು ಪಾಯಿಂಟ್ ಏಳು ಎಂಟು ಲಕ್ಷ, ಒಕ್ಕಲಿಗರು ಎಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ, ಎಪ್ಪತ್ಮೂರು ಲಕ್ಷ ಅಂತ ಅಂದ್ಕೊಳ್ಳೋಣ ನಾವು.
ಹಾ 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 ಹಾ
ಸೊ ಹೀಗಾದಾಗ್ಲೂ ಕೂಡ ನೀವೇನು ಬಲಾಢ್ಯ ಅಂತ ಹೇಳ್ತಾ ಇದ್ದೀರಲ್ಲ, ಇವ್ರನ್ನ ಹಿಂದಕ್ಕೆ ಸರಿಸ್ಬಿಟ್ಟಿದ್ದಾರೆ ಇದರಲ್ಲಿ ಅಂತ.
ಓಕೆ. ಹ್ಮ್
ನಿಮ್ಮ ಬಾಯಲ್ಲೇ ಬಲಾಢ್ಯ ಅಂತ ಬಂತು, ಇಲ್ಲಿ ಹಿಂದಕ್ಕೆ ಹೆಂಗ್ ಹೋದ್ರಿ ಇವರು ಅಂತ.
ಬಲಾಢ್ಯ ಅನ್ನೋದು ಅರ್ಥ ನೀವು ತಪ್ಪಾಗಿ ಅರ್ಥೈಸ್ಕೊಳ್ಬೇಡಿ.
ಹಾ
ಬಲಾಢ್ಯ ಅನ್ನೋದ್ರಿಂದ ಅಂದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಉನ್ನತ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿ ಇರುವಂತ ಸಮುದಾಯ ಅಂತ ಹೇಳೋದು ನಾನು.
ಓಕೆ ಹ್ಮ್ fine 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 fine
ಬಲಾಢ್ಯ ಅನ್ನೋದಕ್ಕೆ ಬೇರೆ ಅರ್ಥ ಕಲ್ಪಿಸ್ ಕಲ್ಪಿಸ್ಕೊಳ್ಬೇಡಿ.
okay ಹಾಂ
ಈಗ ನೀವು ಉದಾಹರಣೆ ನಾನು ಹೇಳ್ತೀನಿ, ಒಂದೇ ನಿಮಿಷ.
ಹ್ಮ್
ಈಗ ಈ ವ್ಯವಸ್ಥೆಯಲ್ಲಿ, ಈಗಿನ ವ್ಯವಸ್ಥೆಯಲ್ಲಿ ಶೈಕ್ಷಣಿಕ ಮಟ್ಟ ನಮ್ಮ ವೀರಶೈವ ಸಮಾಜ ಮತ್ತು vokkaliga ಸಮಾಜ ಶೈಕ್ಷಣಿಕ ಮಟ್ಟ ಮತ್ತು ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಶೈಕ್ಷಣಿಕ ಮಟ್ಟ ನೀವು ತುಲನೆ ಮಾಡಿದರೆ ಯಾರ್ದು ಪ್ರಮಾಣ ಜಾಸ್ತಿ ಇದೆ?
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಸರ್ ಹ್ಮ್
ಸಹಜವಾಗಿ ಅವರು ಮುಂದುವರಿದಂತ ಸಮಾಜ, ಅವರು ಜಾಗೃತರಾಗಿರುವಂತ ಸಮಾಜ, ಅವರ ಶೈಕ್ಷಣಿಕ ಪ್ರಮಾಣ ಜಾಸ್ತಿ ಇದೆ.
ಇರಿ ಹಾಂ ಹ್ಮ್
ಆರ್ಥಿಕವಾಗಿ ಕೂಡ ಅವರು ಉನ್ನತ ಉತ್ತಮವಾದಂತ ಸ್ಥಿತಿಯಲ್ಲಿದ್ದಾರೆ ಅವರೆಲ್ಲರೂ.
ಹ್ಮ್ ಹ್ಮ್
ಮಿಳಿದಂತ ಎಸ್ ಸಿ ಎಸ್ ಟಿ ಎಲ್ಲರೂ ಕೂಡ ಅಷ್ಟು ಉತ್ತಮವಾದ ಸ್ಥಿತಿಯಲ್ಲಿ ಇವತ್ತು ಇಲ್ಲ ಅವರು.
ಹ್ಮ್
ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ನಮ್ಗೆ ಇವತ್ತಿಗೂ ಕೂಡ ಆರ್ಥಿಕ ಸ್ಥಿತಿಯ ಪರಿಸ್ಥಿತಿ ನಾವು ಮೇಲ್ವರ್ಗದ ಜೊತೆಗೆ ನಾವು ಪೈಪೋಟಿ ಮಾಡುವಂತ ಅಥವಾ ಅವರು ಸರಿಸಾಮಾನ್ಯಕ್ಕೆ ಬರುವಂತ ಸ್ಥಿತಿಯಲ್ಲಿ ಇವತ್ತಿಗೂ ಕೂಡ S C S T minority backward class ಯಾರು ಇಲ್ಲ ಅನ್ನುವಂಥದ್ದು ಸತ್ಯ.
ಹ್ಮ್ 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 ಫೈನ್ ಫೈನ್ ನಾನು ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ ವಸಂತ್ ಕುಮಾರ್ ಅವರೇ.
ಹೀಗಾಗಿ ನಾವು ಇವರನ್ನ ಮೇಲೆತ್ತಬೇಕು. ಇವ್ ಇವರನ್ನ ಒಂದೇ ನಿಮಿಷ clear, let me clear my point, let me clear my point.
ವಸಂತ್ ಕುಮಾರ್ ಅವರ ಚರ್ಚೆ ಮುಂದುವರಿಸ್ತೀನಿ ನಾನು. ಹಾಂ ಹಾಂ
ಇವರನ್ನ ನಾವು ಈಗಾಗಲೇ ಮುಂದುವರಿದಂತ ಸಮಾಜದ ಜೊತೆಗೆ ಇವರನ್ನ ತೆಗೆದುಕೊಂಡು ಹೋಗುವಂತ ಉದ್ದೇಶ, ಆ ವಿಚಾರಧಾರೆ ಹಿನ್ನೆಲೆಯಲ್ಲಿ ಈ ಜಾತಿ ಗಣತಿಯ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಅವರ ಆರ್ಥಿಕ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ ಮತ್ತು ಅವರ ಸಾಮಾಜಿಕ ವ್ಯವಸ್ಥೆ ఏ ರೀತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತು ಅದರ ನಿಖರವಾದ ದತ್ತಾಂಶಗಳನ್ನು ತೆಗೆದುಕೊಳ್ಬೇಕನ್ನುವಂತ ಹಿನ್ನೆಲೆಯಲ್ಲಿ ನಾವು ಹಾ.
Okay fine sir fine sir ನಾನು ಮಾತಾಡ್ತೀನಿ, ಮತ್ತೆ ಮಾತಾಡಿಸ್ತೀನಿ. ಒಂದೊಂದು ಬ್ರೇಕ್ ಟೈಮ್, ಈಗ ಒಂದು ಬ್ರೇಕ್ ಟೈಮ್ ವಸಂತ್ ಕುಮಾರ್ ಅವರೇ, ನಾನು ಮತ್ತೆ ಮಾತಾಡಿಸ್ತೀನಿ. AKHADA.